Hi, welcome to Greenhoney Kannada Vlogs. ಇವತ್ತು ಶನಿವಾರ, ಇವತ್ತು ಗಣೇಶ ಹಬ್ಬ. ಭೂಮಿಕಾ ರಂಗೋಲಿ ಎಲ್ಲ ಬಿಡಿಸಿದ್ದಾಳೆ. ಅವಳು ರಂಗೋಲಿ ಮತ್ತು ಮೆಹಂದಿ ಎಲ್ಲ ತುಂಬ ಚೆನ್ನಾಗಿ ಬಿಡಿಸ್ತಾಳೆ. ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಅನ್ವಿಕ್ ಕೂಡ ಬೆಳಿಗ್ಗೆನೇ ಎದ್ದು ಅವ್ರ ಪಪ್ಪಂಗೆ ಕಾರ್ ವಾಶ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ದಾನೆ, ಆಟ ಆಡ್ತಾ ನಿಂತಿದ್ದಾನೆ. ನಾವುಗಳೆಲ್ಲರೂ ಕೂಡ ಎಲ್ಲ ಕೆಲಸಗಳನ್ನ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಪ್ರತಿ ವರ್ಷ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ವಿ ಗಣೇಶ ಹಬ್ಬನ. ಆದರೆ ಈ ಸಲ ಕೆಲವು ಕಾರಣಗಳಿಂದ ಸಿಂಪಲಾಗಿ ಮನೆಯಲ್ಲೇ ಪೂಜೆ ಮಾಡ್ತಿದ್ದೀವಿ. ಗಣೇಶನ ಕೂರಿಸ್ತಾ ಇಲ್ಲ, ಫೀಲ್ಡಲ್ಲಿ ಕೂರಿಸಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ವಿ ಗಣೇಶ ಹಬ್ಬನ. ಆದರೆ ಈ ವರ್ಷ ಮನೆಯಲ್ಲೇ ಸಿಂಪಲಾಗಿ ಬೆಳ್ಳಿ ಗಣೇಶ ಮತ್ತು ಗೌರಿಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಗಣೇಶನಿಗೆ 21 ಮೋದಕಗಳು, ಕಡುಬು ಮತ್ತು ಸಿಹಿ ತಿಂಡಿಗಳನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಗರಿಕೆಯನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, ನಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ಮೊದಲನೇದಾಗಿ ಗಣೇಶನಿಗೆ ಗರಿಕೆ ಅಂದರೆ ಯಾಕೆ ಇಷ್ಟ ಅಂತ ಗೊತ್ತಾ? ಅದ್ರ ಬಗ್ಗೆ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ ಕೇಳಿ. ಒಮ್ಮೆ ಅನಲಾಸುರ ಅನ್ನೋವಂಥ ಒಬ್ಬ ರಾಕ್ಷಸ ಇದ್ದ. ಅವನು ಸ್ವರ್ಗದಲ್ಲಿ ಎಲ್ಲರಿಗೂ ಕೂಡ ಹಿಂಸೆ ಕೊಡ್ತಾ ಇದ್ದ. ಅವನು ತನ್ನ ದಾರಿಲಿ ಬರುವಂಥ ಎಲ್ಲರಿಗೂ ಕೂಡ ಅವನ ಕಣ್ಣಿಂದ ಬರುವಂಥ ಬೆಂಕಿಯಿಂದ ಸುಟ್ಟಾಕ್ತಿದ್ದ. ಆಗ ದೇವ್ರುಗಳಿಗೆಲ್ಲ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಗಣೇಶಂಗೆ ಸಹಾಯ ಮಾಡು ಅಂತ ಕೇಳ್ಕೊಂಡ್ರು. ಆಗ ಗಣೇಶ ಮತ್ತು ಅನಲಾಸುರ ಅವರಿಬ್ಬರು ಮಧ್ಯೆ ಯುದ್ಧ ನಡೆಯುತ್ತೆ. ಆ ಯುದ್ಧ ನಡಿಬೇಕಾದ್ರೆ ಅನಲಾಸುರನವರು ಬೆಂಕಿಯ ಈ ಚೆಂಡುಗಳಿರುತ್ತಲ್ಲ, ಆ ರೀತಿ ಗಣೇಶನ ಮೇಲೆ ಎಸಿತಾ ಹೋಗ್ತಾರೆ. ತುಂಬ ಕೋಪ ಮಾಡ್ಕೊಂಡಂತಹ ಗಣೇಶ ಕೊನೆಗೆ ಏನು ಮಾಡ್ತಾನೆ, ಅವನ್ನ ಸಂಹಾರ ಮಾಡೋದಕ್ಕೋಸ್ಕರ ವಿರಾಟ ರೂಪನ ತಾಳಿ ಅನಲಾಸುರನ ನುಂಗೇ ಬಿಡ್ತಾರಂತೆ. ಇದರಿಂದ ಗಣೇಶನ ಹೊಟ್ಟೆಯಲ್ಲಿ ತುಂಬ ಹೀಟ್ ಜಾಸ್ತಿಯಾಗಿ ಹೊಟ್ಟೆ ತುಂಬ ಊದ್ಕೊಂಡ್ಬಿಡುತ್ತೆ. ಅದಾದಮೇಲೆ ಅದನ್ನು ಹೋಗ್ಲಾಡ್ಸೋಕ್ಕೋಸ್ಕರ ತುಂಬ ಕಷ್ಟಪಡ್ತಾರೆ. ಏನೇನು ಮಾಡಿದ್ರು ಕೂಡ ಕೊನೆಗೆ ಆಗೋದೇ ಇಲ್ಲ. ಕೊನೆಗೆ ದೇವತೆಗಳಾದಂತಹ ಚಂದ್ರ, ವಿಷ್ಣು, ಶಿವ ಇವ್ರುಗಳು ಕೂಡ ಏನೊಂದು ತುಂಬ ಉಪಾಯಗಳನ್ನ ಮಾಡಿ ಆ ನೋವನ್ನು ಕಡಿಮೆ ಮಾಡಬೇಕು ಅಂತ ಎಷ್ಟೊಂದು ರೀತಿಲಿ ಪ್ರಯತ್ನ ಪಟ್ಟರೂ ಕೂಡ ಆ ಹೊಟ್ಟೆ ನೋವು ಕಡಿಮೆ ಆಗಲ್ಲ, ಮತ್ತು ಅವ್ರಿಗೆ ಉರಿನೂ ಕೂಡ ಕಡಿಮೆ ಆಗಲ್ಲ. ಕೊನೆಗೆ ಋಷಿ ಮುನಿಗಳೆಲ್ಲರೂ ಸೇರಿ 21 ಗರಿಕೆಯನ್ನು ಗಣೇಶನ ತಲೆ ಮೇಲೆ ಇಡ್ತಾರಂತೆ. ಆಗ ಗಣೇಶನಿಗೆ ದೇಹದಲ್ಲಿರುವಂಥ ಉಷ್ಣಾಂಶ ಎಲ್ಲ ಕೂಡ ಆವಿಯಾಗಿ ನೋವು ಕೂಡ ಕಡಿಮೆ ಆಗಿ ಕೊನೆಗೆ ಗಣೇಶ ಗುಣಮುಖರಾಗ್ತಾರಂತೆ. ಆದ್ದರಿಂದ ಗಣೇಶನಿಗೆ ಗರಿಕೆ ಅಂದರೆ ತುಂಬ ಇಷ್ಟ. ಈಗ ನಾವುಗಳೆಲ್ಲರೂ ಪೂಜೆಯನ್ನು ಮುಗಿಸಿ ಅಕ್ಷತೆ ಮತ್ತು ಹೂವನ್ನ ಹಾಕಿ ನಮ್ಮ ಇಷ್ಟಾರ್ಥಗಳನ್ನ ಕೇಳ್ಕೊತಾ ಇದ್ದೀವಿ ಗಣೇಶನ ಹತ್ರ.
ಹಬ್ಬದ ದಿನ ಬೆಳಿಗ್ಗೆ ತಿಂಡಿ ಪ್ರಿಪೇರ್ ಆಗಿದೆ ಆಲ್ರೆಡಿ. ಗಸಗಸೆ ಪಾಯಸ, ಟೊಮ್ಯಾಟೊ ಚಟ್ನಿ, ಸ್ವೀಟ್ ಚಟ್ನಿ ಮತ್ತು ಇಡ್ಲಿ ಮತ್ತು ಪಕೋಡ, ಇದಿಷ್ಟು ಕೂಡ ಬೆಳಗಿನ ತಿಂಡಿ ರೆಡಿಯಾಗಿದೆ. ಎಲ್ಲರದ್ದು ಕೂಡ ತಿಂಡಿ ತಿಂದಾಯಿತು. ಅನ್ವಿಕ್ ಮತ್ತು ಗ್ರೀಷ್ಮ ಕೂಡ ಆಲ್ರೆಡಿ ತಿಂಡಿ ತಿನ್ಕೊಂಡು ಹೊರಗಡೆ ಆಟ ಆಡ್ತೀನಿ ಅಂತ ಹೋಗಿದ್ದಾರೆ. ಅನ್ವಿಕ್ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ನಾವಿಲ್ಲಿ ಹುಡುಕ್ತಾ ಇದ್ರೆ ಅವನು ಅಪ್ಪನ ಜೊತೆ ಸೈಕಲ್ ರೈಡ್ ಮಾಡ್ತೀನಿ ಅಂತ ಮಕ್ಕಳುಗಳೆಲ್ಲರೂ ಸೇರಿ ಗಣೇಶನ ಕೂರಿಸಿದ್ರು ನಮ್ಮೂರಲ್ಲಿ. ಅಲ್ಲಿ ಬಂದು ನೋಡ್ತಾ ನಿಂತಿದ್ದಾನೆ. ನಾನು ಮತ್ತು ಶೋಭಾ ಆಂಟಿನೂ ಕೂಡ ಮಕ್ಕಳುಗಳು ಸೇರಿ ಗಣೇಶನ ಕೂರಿಸಿದ್ರಲ್ಲ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮಕ್ಕಳುಗಳೆಲ್ಲ ಸೇರಿ ಅವ್ರದ್ದೇ ಆದ ರೀತಿಯಲ್ಲಿ ಗಣೇಶನಿಗೆ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಗಣೇಶನ್ ಕೂರಿಸಿರೋಂಥ ಮಕ್ಕಳುಗಳೆಲ್ಲರ ಹೆಸರುಗಳು ಏನೇನಂತ ಕೇಳೋಣ ಬನ್ನಿ ಈಗ.
ರಜನಿಕಾಂತ್, ಕುಸಾಲ್, ಕುಸಾಲ್, ಮನೋಜ್, ಮಲ್ಲೇಶ್, ನವೀನ್,
ನವೀನಪ್ಪ,
ಸುಜನ್, ನಿಶಾಂಕ್, ಸೃಜನ್, ಅರ್ನವ್, ಅಸ್ವಿಕ್, ಭಾಸ್ಕರ್,
ಮಧುಪ್ರಕಾಶ್,
ಮೋಹಿತ್,
ಮಧುಪ್ರಕಾಶ್,
ಮನೀಶ್, ನಿರಂಜನ್, ಮನೀಶ್,
ಅಕ್ಷಯ್,
ಏನಪ್ಪ ಏನಪ್ಪ,
ಪ್ರಜ್ವಲ್, ಯಶವಂತ್.
ಈ ರೀತಿ ಮಕ್ಕಳೆಲ್ಲರೂ ಸೇರಿ ಗಣೇಶನ್ನ ನಮ್ಮ ಊರಲ್ಲಿ ಕೂರಿಸಿದ್ರು. ತುಂಬ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು. ಅನ್ವಿಕ್ ಕೂಡ ಎಲ್ಲರನ್ನೂ ನೋಡಿ ಖುಷಿ ಪಡ್ತಾ ಇದ್ದಾನೆ, ಯಾವ ರೀತಿ ಹೇಳ್ತಾ ಇದ್ದಾರೆ ಅವರೆಲ್ಲರೂ ಅಂತ. ನನಗೆ ಈ ಮಕ್ಕಳುಗಳೆಲ್ಲರೂ ಸೇರಿ ಗಣೇಶನ ಕೂರಿಸಿರೋದೆಲ್ಲ ನೋಡ್ತಾ ಇದ್ದರೆ ನಾನು ಚಿಕ್ಕವಳಾಗಿದ್ದಾಗ ನಮ್ಮೂರಲ್ಲಿ ಯಾವ ರೀತಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು ಅನ್ನೋದು ನೆನಪಾಗ್ತಾಯಿತ್ತು. ನಮ್ಮೂರಲ್ಲೂ ಕೂಡ ಗಣೇಶ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಅಲ್ಲಿ 3 ದಿನ ಅಥವಾ 5 ದಿನ ಆದಮೇಲೆ ಊರಲ್ಲೆಲ್ಲ ಕಡೆ ಮೆರವಣಿಗೆಯನ್ನು ಮಾಡಿಸಿ ಅದಾದಮೇಲೆ ಗಣೇಶನ ವಿಸರ್ಜನೆ ಮಾಡ್ತಾಯಿದ್ರು. ನಾನು ಕೂಡ ಆವಾಗ ಜೇಡಿ ಮಣ್ಣಿಂದ ಗಣೇಶನ ಮಾಡಿ ಅದಕ್ಕೆ ಪೇಂಟಿಂಗ್ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಅದೇ ನೆನಪಾಗ್ತಾಯಿತ್ತು. ಅಮ್ಮ ರಿಯೋಗೆ ಊಟ ಹಾಕ್ತಾಯಿದ್ದಾರೆ. ನಾವೆಲ್ಲರೂ ಕೂಡ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಎಲ್ಲರೂ ಮಾತಾಡ್ತಾ ಕೂತಿದ್ದೀವಿ. ಇಲ್ಲಿ ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಅಲ್ಲೆಲ್ಲ ಆಟ ಮುಗಿಸ್ಕೊಂಡು ಬಂದು ಈಗ ಶಟಲ್ ಕಾಕ್ ಆಡ್ತೀನಿ ಅಂತ ಆಟ ಆಡ್ತಾ ಇದ್ದಾರೆ. ಅವರು ಶಟಲ್ ಕಾಕ್ ಆಟ ಆಡೋದಕ್ಕಿಂತ ಹೆಚ್ಚಾಗಿ ಕಾಕ್ನ ಬೀಳಿಸಿ ಬೀಳಿಸಿ ಪದೇ ಪದೇ ಎತ್ಕೊಳ್ಳೋದು, ಅದೇ ಆಟ ಆಡೋದಾಗಿತ್ತು.
Memories die out too hard. But we were trying.
Anvik already ಈ ಆಟ ಬೋರಿಂಗ್ ಅಂತ ಎಲ್ಲೋ ಹೋದ. ಮತ್ತೆ ಶೋಭಾ ಅತ್ತೆ ಜೊತೆ ಆಟ ಆಡ್ತೀನಿ ಅಂತ ಗ್ರೀಷ್ಮ ಆಟ ಆಡ್ತಾ ಇದ್ದಾಳೆ. ಸಂಜೆ ಆಗಿತ್ತಲ್ವ, ಅದರಿಂದ ಗ್ರೀಷ್ಮ ಮತ್ತು ಅನ್ವಿಕು ಮನೆ ಒಳಗಡೆನೆ ಆಟ ಆಡ್ತೀವಿ ಅಂತ ಇಲ್ಲಿ ಲಿಸರ್ಡ್ಗೆ ಆಟ ಆಡಿಸ್ತಾ ಇದ್ದಾರೆ. ಲೇಸರ್ ಲೈಟಲ್ಲಿ ಲೈಟ್ ಬಿಡೋದ್ರ ಮೂಲಕ ಅದಕ್ಕೆ ಏನೋ ಅಲ್ಲಿ ಹುಳು ಇದೆ, ಅದನ್ನು ನಾನು ಕ್ಯಾಚ್ ಮಾಡಬೇಕು ಅನ್ನೋ ರೀತಿ ಆ ಲಿಸರ್ಡ್ಗೆ ಆಟ ಆಡಿಸ್ತಾ ಆಟ ಆಡಿಸ್ತಾ ಅವರು ಕೂಡ ಆಟ ಆಡ್ತಾ ಇದ್ದಾರೆ.
Hold on to gotta find it first. But here I.
ಇವತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ಶೋಭಾ ಆಂಟಿದು ಬರ್ತಡೇ ಆಗಿದೆ. ಅದಕ್ಕೆ ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿಸಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ನಮಸ್ಕಾರ.